ಇವತ್ತಿನ ಪತ್ರಿಕಾಗೋಷ್ಠಿ ಕಾಂಗ್ರೆಸ್ಸಿನ ಸಾಧನಾ ಸಮಾವೇಶ ಮತ್ತು ನ್ಯಾಯಮೂರ್ತಿಗಳಾಗಿರುವಂತಹ ಡಿಕುನಾ ಅವರ ಏನೊಂದು ಕಮಿಷನಿನ ವರದಿ, ಈ ಎರಡು ವಿಚಾರದಲ್ಲಿ ಈ ಪತ್ರಿಕಾಗೋಷ್ಠಿಯನ್ನ ಮಾಡುವಂತ ಉದ್ದೇಶಿಸಿ ತಮ್ಮನ್ನು ಉದ್ದೇಶಿಸಿ ಮಾತಾಡುವಂತದ್ದಾಗುತ್ತೆ. ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ನನ್ನೊಂದಿಗೆ ನಮ್ಮ ಬೆಂಗಳೂರು ಉತ್ತರದ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಹರೀಶ್ ಅವರಿದ್ದಾರೆ. ನಮ್ಮ ನಿವೃತ್ತ ಪೊಲೀಸ್ ಕಮಿಷನರ್, I P S ಅಧಿಕಾರಿಗಳಾಗಿರುವಂತಹ ಸನ್ಮಾನ್ಯ ಭಾಸ್ಕರ್ ರಾವ್ ಅವರು ಇದ್ದಾರೆ. ಹಾಗೂ ನಮ್ಮ ರಾಜ್ಯ ಎಸ್ ಟಿ ಮೋರ್ಚಾದ ಅಧ್ಯಕ್ಷರಾಗಿರುವಂತಹ ಯುವ ನಾಯಕರಾಗಿರುವಂತಹ ಸನ್ಮಾನ್ಯ ಬಂಗಾರು ಹನುಮಂತ್ ಅವರಿದ್ದಾರೆ. ಆತ್ಮೀಯ ಮಾಧ್ಯಮದ ಸ್ನೇಹಿತರೆ, ಏನೊಂದು ಕಾಂಗ್ರೆಸ್ ಸರ್ಕಾರ ಸಾಧನಾ ಸಮಾವೇಶ, ಏನೊಂದು ಅವರ ಒಂದು ದುರಾಡಳಿತ, ದುರಾಡಳಿತದ ಸಾಧನೆ, ಅಧಿಕಾರಕ್ಕೆ ಬಂದೀಗ ಎರಡು ವರ್ಷ ಕಾಲಕ್ಕಿಂತ ಹೆಚ್ಚಾಗಿ ಸಮಯ ಆಗಿದ್ದರೂ ಸಹ ಬಹಳಷ್ಟು ಭರವಸೆಯಿಂದ ಆರ್ಭಟ, ಬಹಳಷ್ಟು ವಿಶ್ವಾಸವನ್ನು ಕೊಟ್ಟು ಜನರನ್ನ ನಂಬಿಸಿ ಮತವನ್ನು ಪಡ್ಕೊಂಡು ಬಹಳ ದೊಡ್ಡ ಬಹುಮತ, ಮೂವತ್ತಾರು ವರ್ಷ ಕಳೆದ ಮೂವತ್ತಾರು ವರ್ಷ ಆರು ವರ್ಷದಲ್ಲಿ ಎಂದೂ ಕಾಣದಂತ ಬಹುಮತವನ್ನು ಪಡೆದು ಆಡಳಿತಕ್ಕೆ ಬಂದಿರುವಂತಹ ಈ ಕಾಂಗ್ರೆಸ್ ಪಕ್ಷ ಪ್ರಾರಂಭದ ದಿನದಿಂದಲೂ ಬರೀ ಜನರಿಗೆ ದ್ರೋಹವನ್ನ, ಅನ್ಯಾಯವನ್ನ, ಭ್ರಷ್ಟಾಚಾರವನ್ನ ಮಾಡ್ತಾನೆ ಬಂದಿದ್ದಾರೆ. ಯಾವುದೇ ಒಂದು ಇತಿಹಾಸದಲ್ಲಿ ಯಾವುದೋ ಸರ್ಕಾರ ಈ ರೀತಿ ಪ್ರಾರಂಭದ ದಿನದಿಂದಲೂ ಪ್ರತಿನಿತ್ಯ ಭ್ರಷ್ಟಾಚಾರ, ನೂರಾರು ಹಗರಣ, ಒಂದು ಎರಡಲ್ಲ ನೂರಾರು ಹಗರಣ, ಒಂದು ಒಳ್ಳೆ ಕೆಲಸವನ್ನು, ಒಂದೇ ಒಂದು ಒಳ್ಳೆ ಕೆಲಸವನ್ನು ಮಾಡದಂತ ಸರ್ಕಾರ ಏನಾದ್ರು ಇದ್ದರೆ ಅದು ಇಂದಿನ ಕಾಂಗ್ರೆಸ್ ಸರ್ಕಾರ. ಹಾಗಾಗಿ ಏನನ್ನು ಸಾಧನೆ ಮಾಡಲಿಕ್ಕೆ ಸಾಧನಾ ಸಮಾವೇಶವನ್ನ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಮೈಸೂರಿನಲ್ಲಿ ಸಾಧನಾ ಸಮಾವೇಶವನ್ನ ಮಾಡ್ತಾ ಇದ್ದಾರೆ. ಈ ಸಾಧನಾ ಸಮಾವೇಶದಲ್ಲಿ ಇವತ್ತು ತಲೆ ಮೇಲೆ ಒಡೆದಾಗೆ ಸುಳ್ಳನ್ನು ಹೇಳಕ್ಕೆ ಇಷ್ಟು ಹಿರಿಯರಾಗಿದ್ದರು ಒಬ್ಬ ಮುಖ್ಯಮಂತ್ರಿ ಆಗಿರೋರು ಸನ್ಮಾನ್ಯ ಸಿದ್ದರಾಮಯ್ಯನವರು, ಯಾವ ಆತ್ಮಸಾಕ್ಷಿ, ಒಬ್ಬ ಮನುಷ್ಯನಿಗೆ ಏನಾರು ಒಂದು ಆತ್ಮಸಾಕ್ಷಿ ಇರಬೇಕಲ್ಲ.
ಒಂದು ಆತ್ಮಸಾಕ್ಷಿ, ಎಳ್ಳಷ್ಟು ಆತ್ಮಸಾಕ್ಷಿಯನ್ನು ಇಟ್ಕೊಳ್ಳದೆ ಸುಳ್ಳನ್ನು ಹೇಳ್ಕೊಂಡು ಸುಳ್ಳನ್ನೇ ಸತ್ಯ ಅಂತ ಹೇಳಿ ಸಮರ್ಥಿಸಿಕೊಂಡು ಇವತ್ತು ಸಾಧನ ಸಮಾವೇಶದಲ್ಲಿ ಮೂಡ ಹಗರಣ ಆಗಿರೋದಕ್ಕೆ ಒಬ್ಬ ಮುಖ್ಯಮಂತ್ರಿ ಸ್ಥಾನದಲ್ಲಿದ್ದವರು ಮೂಡ ಹಗರಣವನ್ನು ಏನಂತ ಹೇಳ್ತಾರೆ? ವಾಲ್ಮೀಕಿ ಹಗರಣದಲ್ಲಿ ಏನ್ ಹೇಳ್ತಾರೆ? ವಾಲ್ಮೀಕಿ ಹಗರಣದಲ್ಲಿ ನೇರವಾಗಿ ಅವರೇ ಒಪ್ಕೊಂಡಿದ್ದಾರೆ, ನೇರವಾಗಿ ಹಣ ವರ್ಗಾವಣೆ ಆಗಿರುವಂತದ್ದು, ಸೈಟ್ ಅನ್ನು ಅವರೇ ವಾಪಸ್ ಕೊಟ್ಟಿದ್ದು, ಭ್ರಷ್ಟಾಚಾರ ಯಾವ ಗಾತ್ರದಲ್ಲಿ ಭ್ರಷ್ಟಾಚಾರ ಆಗಿರುವಂತದ್ದು, ಅಥವಾ ಸರ್ಕಾರ ಅಧಿಕಾರಿಗಳ ಆತ್ಮಹತ್ಯೆಗಳನ್ನ ಬಗ್ಗೆನ, ಆರ್ ಸಿ ಬಿ ಸ್ಟ್ಯಾಂಪೇಡಿನ ವಿಚಾರದಲ್ಲ, ಹಗಲು ದರೋಡೆಯನ್ನ ಪ್ರತಿಯೊಂದರಲ್ಲೂ ಕಮಿಷನ್, ಎಲ್ಲಾ ಕಡೆ ಕಮಿಷನ್ ಕಮಿಷನ್ ಕಮಿಷನ್, ನೂರು ಪರ್ಸೆಂಟ್ ಇಂದ ಕೆಲವು ಕಡೆ ಹಂಡ್ರೆಡ್ ಪರ್ಸೆಂಟ್ಗೆ ಹಂಡ್ರೆಡ್ ಪರ್ಸೆಂಟ್ ಭ್ರಷ್ಟಾಚಾರ, ಇನ್ನೊಂದಿಷ್ಟು ಕಡೆ ಎಂಬತ್ತು ಪರ್ಸೆಂಟ್ ಅರವತ್ತು ಪರ್ಸೆಂಟ್ ಈ ಪರ್ಸೆಂಟ್ಗಳಲ್ಲೇ ಭ್ರಷ್ಟಾಚಾರ. ದುಡ್ಡಿಲ್ಲದೆ ಯಾವ ಟ್ರಾನ್ಸ್ಫರ್ ಇಲ್ಲ, ದುಡ್ಡಿಲ್ಲದೆ ಯಾವುದು ಟ್ರಾನ್ಸ್ಫರ್ ಇಲ್ಲ. ದುಡ್ಡಿನ ವಿಚಾರದಲ್ಲಿ ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಂಡಿರುವಂತದ್ದು ಇದ್ದಾರೆ, ದಲಿತ ವರ್ಗಕ್ಕೆ ಸೇರಿರುವಂತವ್ರು. ಇವತ್ತು ಚಂದ್ರಶೇಖರ್ ಆಗ್ಲಿ, ಆ ಪುರುಷೋತ್ತಮ ಆಗ್ಲಿ, ಎಲ್ಲ ದಲಿತ ವರ್ಗಕ್ಕೆ ಸೇರಿದವರು. ಇಂಥ ಅಧಿಕಾರಿಗಳೇ ಈ ಸರ್ಕಾರದಲ್ಲಿ ಯಾವ ಇತಿಹಾಸದಲ್ಲಿ ಯಾವ ಸರ್ಕಾರದಲ್ಲೂ ಯಾವ ಅವಧಿಯಲ್ಲೂ ಸರ್ಕಾರಿ ಅಧಿ ಅಧಿಕಾರಿಗಳು ಯಾವ ತರ ಆತ್ಮಹತ್ಯೆ ಮಾಡಿರೋ ನೋಡ್ಕೊಂಡಿದ್ದೀರಾ ಸರ್? ಯಾವ್ದು ನೋಡಿದ್ದೀರಾ ರೀ? ಇತಿಹಾಸದಲ್ಲಿ ಎಲ್ಲ ಅಧಿಕಾರಿಗಳು ಇವತ್ತು ಆತ್ಮಹತ್ಯೆಗಳು ಮಾಡ್ಕೊಳ್ಳುವಂಥದ್ದು ಆಗ್ತಿದೆ. ಸೊ ಇಂಥದ್ನೆಲ್ಲರ ಮಧ್ಯದಲ್ಲಿ ಓಲಿ ಒಂದು ಗುಣಮಟ್ಟ ಶಿಕ್ಷಣ ಕೊಡ್ತಾ ಇದ್ದಾರಾ? ಇಲ್ಲ. ಬಾಣತಿಯರ ಸಾವು, ಕಣ್ಣು ಮುಂದೆ ಬಾಣತಿಯರ ಸಾವು, ಸಾವಿನ ಸರ್ಕಾರ ಅಂತ ಏನಾರು ಇದ್ರೆ, ಕೊಲೆಗಡಕ ಸರ್ಕಾರ ಅಂತ ಏನಾರು ಇದ್ರೆ ಇವತ್ತಿನ ಈ ಕಾಂಗ್ರೆಸ್ ಸರ್ಕಾರ ಕೊಲೆಗಡಕರು. ಉತ್ತರನೇ ಇಲ್ಲ. ಸ್ಮಾರ್ಟ್ ಮೀಟರ್ ಹಗರಣ, ಹಗಲು ದರೋಡೆ, ಸ್ಮಾರ್ಟ್ ಮೀಟರ್ನಲ್ಲಿ ಉತ್ತರ ಇಲ್ಲ, ಬೆಲೆ ಏರಿಕೆ. ಮಹಾರಾಷ್ಟ್ರದಲ್ಲಿ ನೋಡ್ರಿ ಇಪ್ಪತ್ತಾರು ಪರ್ಸೆಂಟ್ ಕರೆಂಟಿನ ದರವನ್ನ ಇಳಿಸ್ತಾ ಇದ್ದಾರೆ, ಇಪ್ಪತ್ತಾರು ಪರ್ಸೆಂಟ್. ಇಲ್ಲಿ ಫಿಕ್ಸೆಡ್ ಚಾರ್ಜಸ್ ಇನ್ನ ಮುಂದಿನ ಮೂರು ವರ್ಷಕ್ಕೆ ಇನ್ನ ಮುಂದಿನ ಮೂರು ವರ್ಷಕ್ಕೂ ಸೇರಿಸಿ ಇನ್ಕ್ರೀಸ್, ಪ್ರತಿ ವರ್ಷಕ್ಕೂ ಈಗಲೇ ರೇಟ್ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. Unit charges, fuel charges, smart charges, ಹಗಲು ದರೋಡೆ ಎಲ್ಲಿ ಕಂಡು ಕಂಡಲ್ಲಿ ದರೋಡೆಯನ್ನು ಹೊಡೆದು ಆರೋಗ್ಯ ಸೇವೆಯಲ್ಲಿ ಔಷಧಿ ಮಾತ್ರೆಯನ್ನು ಕೊಡ್ಲಿಕ್ಕಾಗಿಲ್ಲ. ಇವತ್ತು ಮೂಲಭೂತ ಸೌಕರ್ಯವನ್ನ ಆರೋಗ್ಯ ವ್ಯವಸ್ಥೆಯಲ್ಲಿ ಸಂಪೂರ್ಣ ಕುಸಿತ ಆಗಿರೋದು. ಬಾಣಂತಿಯರ ಸಾವು ನೇರವಾಗಿ ಬಾಣತಿಯನ್ನ ಬಾಣಂತಿಯರನ್ನ ಕೊಂದಂತ ಏನಾರ ಸರ್ಕಾರ ಇದ್ರೆ ಈ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತ ಸಿದ್ದರಾಮಯ್ಯನವರ ನೇರವಾಗಿ ಜವಾಬ್ದಾರಿ ಇರುತ್ತೆ. ಮತ್ತು ಕಾಲು ತುಳಿತಕ್ಕೆ ಒಂದು ಸರ್ಕಾರನ ಇದು, ಕಾಲು ತುಳಿತ ನೇರವಾಗಿ ನಾವು ನೋಡಿದಾಗ ಸ್ಟ್ಯಾಂಪೇಡಿಂಗ್ ಮಾಡ್ತಿರುವಂತದಕ್ಕೆ ಉತ್ತರ ಇಲ್ಲ. ಯಾವುದಕ್ಕೆ ಸಮರ್ಥಿಸ್ಕೊಂಡಿದ್ದಾರೆ? ಏನಾರು ಒಂದು ಒಳ್ಳೆ ಕೆಲಸ, ಒಳ್ಳೆ ಗ್ಯಾರಂಟಿ ಯೋಜನೆ ಹೇಳಿದ್ದಾರೆ. ಗ್ಯಾರಂಟಿ ಯೋಜನೆಲ್ಲಾರ ತಿಂಗಳನ್ನು ತಿಂಗಳ ಅವ್ರಿಗೆ ದುಡ್ಡು ಕೊಡ್ತಿದ್ದಾರೆ. ಒಬ್ಬರು ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಹೇಳ್ತಾರೆ, ನಾವು ಗ್ಯಾರಂಟಿ ಕೊಡೋದೇ ಗ್ಯಾರಂಟಿ ಇಲ್ಲ ಅಂತ ಹೇಳ್ತಾರೆ. ಗ್ಯಾರಂಟಿ ದುಡ್ಡು ಕೊಡೋದು ಗ್ಯಾರಂಟಿ ಇಲ್ಲ ಅಂತ ಹೇಳ್ತಾರೆ. ಒಬ್ಬ ಗ್ಯಾರಂಟಿ ಸಮಿತಿ ಅಧ್ಯಕ್ಷರೇ ಹೇಳೋಂತ ಮಾತು, ದುಡ್ಡು ಕೊಡೋದು ನಾವು ಡೌಟು. ಕೊಡ್ತಿದ್ದವ್ರನ್ನೆಲ್ಲ ಹಾಗಾಗಿ ಜನ ಕೊಡ್ತಾ ಇರೋ ಸಂಖ್ಯೆನ ಹಂಗೆ ಕಡಿವಾಣ ಆಗ್ತಾ ಇದ್ದಾರೆ. ಕೊಡೋದು ಗ್ಯಾರಂಟಿ ಇಲ್ಲ ಅಂತಿದ್ದಾರೆ. ಕೊಡೋದಕ್ಕೆ ಸಂಬಳನ ಇದು ಅಂತ ಕೇಳ್ತಾರೆ. ಏನ್ ಇವ್ರ ಜೇಬಿಂದ ಕೊಡ್ತಿದ್ದಾರೆ? ನೇರವಾಗಿ ಸರ್ಕಾರದ ಖಜಾನೆ ಹಣವನ್ನು ಲೂಟಿ ಹೊಡಿತಾರೆ, ಇನ್ನೊಂದ್ ಕಡೆ ನೇರವಾಗಿ ಜನರ ಜೇಬಿಂದನೂ ಕಳ್ತನ ಮಾಡ್ತಾರೆ. ಇತಿಹಾಸದಲ್ಲಿ ನೇರವಾಗಿ ಜನರ ಜೇಬಿಂದ ಹಣ ತೊಳ್ತಿರೋಂತ ಏನಾದ್ರು ಸರ್ಕಾರ ಏನಾದ್ರು ಇದ್ರೆ ಅದು ಇವತ್ತು ಈ ಕಾಂಗ್ರೆಸ್ ಸರ್ಕಾರ. ಸೊ ಎಲ್ಲ ಏರಿಕೆ, ಪೆಟ್ರೋಲ್ ಬೆಲೆಯಿಂದ ಹಿಡಿದು ಪ್ರತಿಯೊಂದು ಕರೆಂಟು, ಹಾಲು, ಸ್ಟಾಂಪ್ ಪೇಪರು, ಪ್ರಾಪರ್ಟಿ ಟ್ಯಾಕ್ಸು, ಸಾರಿಗೆ ಎಲ್ಲ, ಮೆಟ್ರೋ, ಬಸ್ಸು, ಇನ್ನೊಂದು ಎಲ್ಲ ಯಾವ್ದೆಲ್ಲ ಹಾಲು ಇಂದ ಹಿಡಿದು ಎಲ್ಲ ಬೆಲೆ, ಬರ್ತ್ ಸರ್ಟಿಫಿಕೇಟು, ಡೆತ್ ಸರ್ಟಿಫಿಕೇಟ್ಗೂ, ಕೊನೆ ಸಂಸ್ಕಾರ ಮಾಡಬೇಕು ಅಂದ್ರೂ ರೇಟ್ ಜಾಸ್ತಿ, two hundred percent, three hundred percent.
ಡೆತ್ ಸರ್ಟಿಫಿಕೇಟ್ ಡೆತ್ ಸರ್ಟಿಫಿಕೇಟ್ಗಳು.
ಈ ರೀತಿ ಈ ಸಾಧನೆಯಲ್ಲಿ ಏನ್ ಹೇಳ್ತೀರಾ ಸಿದ್ದರಾಮಯ್ಯನವರೇ? ಇಡೀ ನಿಮ್ಮ ಮಂತ್ರಿಮಂಡಲ ಎಷ್ಟು ದುಡ್ಡು ಹೊಡೆದ್ರಿ ಅಂತ ಹೇಳ್ಬೇಕು ನೀವು. ನಿಮ್ ಸಾಧನೆ ಏನು ಅಂದ್ರೆ ಯಾರ್ಯಾರು ಎಷ್ಟು ದುಡ್ಡು ಮಾಡಿದ್ರಿ ಅಂತ ಹೇಳ್ಬೇಕು ನೀವು. ಪಾಪ ನಿಷ್ಠೂರವಾಗಿ ನೇರವಾಗಿ ಪಾಪ ಸತ್ಯವನ್ನು ಹೇಳ್ತೀರಾ. ಸೊ ಈ ಈ ಒಂದು ಸಾಧನಾ ಸಮಾವೇಶದಲ್ಲಿ ಯಾರ್ಯಾರು ಎಷ್ಟು ಹಣ ಮಾಡಿದ್ರಿ ಅಂತ ಹೇಳ್ತಾ ಹೋಗ್ಬೇಕು ಅನ್ನುವಂಥದ್ದು. ಮತ್ತೆ ಎಲ್ಲಾ ಸಿಬಿಐ ತನಿಖೆಗೂ ಕೇಂದ್ರದ ಅಧಿಕಾರಿಗಳ ಮೇಲೂ ತನಿಖೆ ರಾಜ್ಯದಲ್ಲಿ ಮಾಡಕ್ಕೂ ಎಲ್ಲ ಎನ್ ಒ ಸಿಗಳನ್ನ ವಿಡ್ರಾ ಮಾಡಿದಂತ ಮಹಾಪುರುಷರು ಅಂದ್ರೆ ಏನಾರು ಇದ್ರೆ ಈ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗಾಗಿ ಎಲ್ಲ ಮೂಲಭೂತ ಒಬ್ಬ ಬಡವನಿಗೆ ಇವತ್ತು ನ್ಯಾಯ ಕೊಡುವಂತ ಕೆಲಸದಲ್ಲಾಗ್ಲಿ ಆಗಿಲ್ಲ. ಮತ್ತು ಈ ಸರ್ವೆನು ಮಾಡಿದ್ರು, ಅವರೇ ಸರ್ವೆ ಮಾಡಿ ಅವರೇ ಇಟು ವಿಕೆಟ್ ಹೊಡ್ಕೊಂಡ್ಬಿಟ್ರು. ಸೋಶಿಯೋ ಎಕನಾಮಿಕ್ ಸರ್ವೆ ಅಂತ ಹೇಳಿದ್ರು, ಸೋಶಿಯೋ ಎಕನಾಮಿಕ್ ಸರ್ವೆ ಅಂತ ಹೇಳ್ಬಿಟ್ಟು ಇವತ್ತು ಆ ಸರ್ವೆ ಹತ್ತು ವರ್ಷ ಆಗಿದೆ, ಔಟ್ಡೇಟೆಡ್ ಅಂತ ಅವರೇ ಹೇಳ್ಕೊಂಡ್ಬಿಟ್ರು. ಎಂತ ಹಾಸ್ಯಾಸ್ಪದವಾದಂತ ಸರ್ಕಾರ ಇದು. ಹಾಸ್ಯಾಸ್ಪದವಾಗಿ ಯಾವುದರಲ್ಲೂ ನಿಲುವಿಲ್ಲ ಇವ್ರದ್ದು. ಅವಕಾಶವಾದ ರಾಜಕಾರಣ, ತುಷ್ಟೀಕರಣವನ್ನ ಕಾನೂನಲ್ಲಿ ಸಂವಿಧಾನದಲ್ಲಿ ಏನು ಅವಕಾಶ ಇಲ್ಲ, ನಾಲ್ಕು ಪರ್ಸೆಂಟ್ ಗುತ್ತಿಗೆಯನ್ನ ಅಲ್ಪಸಂಖ್ಯಾತರಿಗೆ ಕೊಡೋದಾಗ್ಲಿ ಅಥವಾ ಬೇರೆ ಬೇರೆ ಮೀಸಲಾತಿ ಕೊಡುವಂತ ವಿಚಾರದಲ್ಲಾಗ್ಲಿ ಎಲ್ಲದರಲ್ಲೂ ಕಾನೂನು ಉಲ್ಲಂಘನೆಯನ್ನ, ತುಷ್ಟೀಕರಣವನ್ನ ಮಾಡಿ ಸಮಾಜದಲ್ಲಿ ಗೊಂದಲ ನಿರ್ಮಾಣ ಮಾಡಿ ದ್ವೇಷ, ವೈಮನಸ್ಸು, ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿಲಿಕ್ಕೆ ಕಾರಣವಾಗಿರುವಂತಹ ಕೆಟ್ಟ ಸರ್ಕಾರ, ಇತಿಹಾಸದಲ್ಲಿ ಅತಿ ಭ್ರಷ್ಟ, ಕೆಟ್ಟ ದುರಾಡಳಿತ, ಕೆಟ್ಟ ಆಡಳಿತ, ಆಡಳಿತವನ್ನೇ ಕಾಣದಂತ ಸಮಯ ಏನಾದ್ರು ಕರ್ನಾಟಕದಲ್ಲಿ ನಾವು ಕಂಡಿದ್ರೆ ಇಂದಿನ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಅಂತ ಹೇಳ್ತಾ, ಹಾಗೆ ಡಿಕುನಾ ಅವರ ಏನು ಒಂದು ತನಿಖೆ ವರದಿ, ಕಮಿಷನ್ ವರದಿಯನ್ನು ಏನು ಕೊಟ್ಟಿದ್ದಾರೆ, ಈ ವರದಿ ಹಾಸ್ಯಾಸ್ಪದವಾಗಿದೆ. ನೋಡಿ, ಸರ್ಕಾರದಿಂದ ಮೂರು ತನಿಖೆಗೆ ಆಜ್ಞೆ ಮಾಡಿದ್ರು. ಇವರು ಆಜ್ಞೆ ಮಾಡೋ ಲಾ ಕಮಿಷನ್ ಆಜ್ಞೆ ಮಾಡೋ ಮುಂಚೆನೆ ನಮ್ಮ ಉಚ್ಚ ನ್ಯಾಯಾಲಯ ಸುವೋಮೋಟೋ ಈ ಸ್ಟ್ಯಾಂಪೇಡ್ ಕೇಸನ್ನ ತಗೊಳ್ತಾರೆ ಕೈಗೆ. ಅವ್ರು ತಗೊಂಡಿದ ತಕ್ಷಣ ಇವರಿಗೆ ನ್ಯಾಯಾಂಗ ತನಿಖೆ ಮಾಡ್ಲಿಕ್ಕೆ ಮುಂದಾಗ್ತಾರೆ, ಸಿಐಡಿ ತನಿಖೆಗೆ ಮುಂದಾಗ್ತಾರೆ. ಫಸ್ಟ್ ಮಾಡೋದು ಏನು ಇವರು? ಬರೀ ಡಿ ಸಿ ಡಿ ಸಿ ನೇತೃತ್ವದ ತನಿಖೆಗೆ ಮಾತ್ರ ಮೊದಲು ಸೀಮಿತವಾಗಿರುತ್ತೆ, ಬರೀ ಮ್ಯಾಜಿಸ್ಟ್ರೇಟ್ ತನಿಖೆಗೆ ಮಾತ್ರ ಸೀಮಿತವಾಗಿರುತ್ತೆ. ತದನಂತರ ಯಾವಾಗ high court suo motu chief justice ಕೇಸನ್ನು ತಗೊಳ್ತಾರೋ, ತಗೊಂಡಿದ ತಕ್ಷಣ ಇವ್ರದ್ದು ಸ್ಟಾರ್ಟ್ ಆಯ್ತು, ನಡಕ ನಡಕ ಸ್ಟಾರ್ಟ್ ಆಯ್ತು. ಸೊ ಇವತ್ತು ಇವ್ರು ಮಾಡಿರುವಂತ ಎಡವಟ್ಟನ್ನ ನೇರವಾಗಿ ಹನ್ನೊಂದು ಜನ ಸಾಯಲಿಕ್ಕೆ ಕಾರಣಕರ್ತರಾಗಿರುವಂತದ್ದು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಗೃಹ ಸಚಿವರು, ಇನ್ನಿತರ ಎಲ್ಲ ಅವರ ಏನು ನಾಟಕ ಮಂಡಳಿಯ ಮಂತ್ರಿಗಳು, ಏನು ಜಮೀರು ಎಲ್ಲ ಇದಾರಲ್ಲ, ಹಾ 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 ಏನ್ ಇವರೇ ಕಪ್ ಗೆದ್ದವ್ರಂಗೆ,
ಇವರೇ ಆಡದಂಗೆ.
ಇವರೇ ಆಡಿ ಕಪ್ಪು ಪಾಪ ಗೆದ್ದು ಪಾಪ ಬಹಳ ಕಷ್ಟಪಟ್ಟು ಪ್ರತಿಭೆಯನ್ನು ಇಟ್ಕೊಂಡು ಗೆದ್ಕೊಂಡು ಬಂದ ಹಾಗೆ ನೇರವಾಗಿ ಇವರು ಹಿಂದಿನ ದಿನ ಇಷ್ಟೆಲ್ಲ ಸಮಸ್ಯೆ, ರಾತ್ರೆಲ್ಲ ಪಾಪ ಪೊಲೀಸರು ಬಂದೋಬಸ್ತ್ ಮಾಡಿ ಎಲ್ಲ ಕೆಲಸ ಮಾಡಿರುವಂತವ್ರ ಮೇಲೆ ಅವ್ರು ಆಗಲ್ಲ, ಕೊಡ್ಲಿಕ್ಕಾಗಲ್ಲ, ನಾವು ಮಾಡ್ಲಿಕ್ಕಾಗಲ್ಲ ಅಂತ ಬಹಳ ಸ್ಪಷ್ಟವಾಗಿ ವ್ಯಕ್ತಪಡಿಸಿರು. ಬಹಿರಂಗವಾಗಿ, ಸಾರ್ವಜನಿಕವಾಗಿ, ಟ್ವೀಟ್, ಸೋಷಿಯಲ್ ಮೀಡಿಯಾ, ಪತ್ರಿಕೆ ಎಲ್ಲ ವಲಯದಲ್ಲೂ ಬಹಳ ಬಹಳ ಸ್ಪಷ್ಟವಾಗಿ ಆಗಲ್ಲ, ಸೆಲೆಬ್ರೇಷನ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಬಹಳ ಸ್ಪಷ್ಟವಾಗಿ ವ್ಯಕ್ತಪಡಿಸ್ತಾರೆ. ಮುಂದಾಗಿ ಓಡೋಗಿದೆ ಯಾರು ಏರ್ಪೋರ್ಟಿಗೆ? ಏರ್ಪೋರ್ಟಿಗೆ ಓಡೋಗಿದೆ ಅವ್ರು ಯಾರು? ಅಪ್ಪ ಅಪ್ಪ ಉಪಮುಖ್ಯಮಂತ್ರಿಗಳಾಗಿರುವಂತ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಏನ್ ಬಾವುಟ ಹಿಡಿದಿದೆ ಹಿಡಿದಿದ್ದು ಅಬ್ಬ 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 ಅಬ್ಬ. ಮತ್ತೆ ಮಾಧ್ಯಮದಲ್ಲೂ ಸುದ್ದಿ, ಆರ್ ಸಿ ಬಿ ಏನಾರು ನೆಕ್ಸ್ಟ್ ಅವರೇ ಓನರ್ ಆಗ್ಬಿಡ್ತಾರೆ ಅಂತಲೂ ಸುದ್ದಿ ಓಡಾಡಕ್ ಸ್ಟಾರ್ಟ್ ಆಯ್ತು. ಆ ರೇಂಜಿಗೆ, ಆ ರೇಂಜ್ ಅಲ್ಲಿ ಪಾಪ ಅವರು ಅಷ್ಟು ಉತ್ಸಾಹದಲ್ಲಿ ಹೋಗಿದ್ ನೋಡಿದ್ರೆ ಜನ ಏನಪ್ಪ ಇಷ್ಟು ಸಂತೋಷ, ಏನ್ ಕ್ರಿಕೆಟ್ ಅಭಿಮಾನಿ, ಒಳ್ಳೆ ಆಟಗಾರರಿದ್ದಾರೆ ಇವರು. ಮತ್ತೆ ಕ್ಯಾಪ್ಟನ್ ಯಾರು ಅಂತ ಗೊತ್ತಿರ್ಲಿಲ್ಲ ಅವ್ರಿಗೂ, ಕ್ಯಾಪ್ಟನ್ ಏನೂ ಗೊತ್ತಿರ್ಲಿಲ್ಲ ಅವ್ರಿಗೆ. ಪಾಪ ಇಷ್ಟೆಲ್ಲ ಅಭಿಮಾನ ವ್ಯಕ್ತಪಡಿಸಿ ಹೋಗಿ ಸ್ವಾಗತವನ್ನು ಮಾಡಿ ಇವತ್ತು ಯಾರಿಗೂ ನಮ್ಗೆ ಗೊತ್ತಿಲ್ಲ, ಸರ್ಕಾರಕ್ಕೂ ಇದಕ್ಕೆ ಸಂಬಂಧನೇ ಇಲ್ಲ. ಪಾಪ ಮುಖ್ಯಮಂತ್ರಿಗಳು ಏನು ಮೊಮ್ಮಗನ್ ಕರ್ಕೊಂಬಂದು ವಿಧಾನಸೌಧದ ಮುಂದೆ ಏನಪ್ಪ ಪ್ರಮಾಣ ವಚನ ಮಾಡ್ತಾನು, ಪ್ರಮಾಣ ವಚನ ತೊಳ್ತಾನು, ಪಾಪ ವಿಧಾನಸೌಧದ ಮುಂದೆ ತೊಳ್ಳಿಲ್ವಲ್ರಿ ಹರೀಶ್? ಪಾಪ ಗವರ್ನರ್ ಆಫೀಸ್ನಲ್ಲಿ ತಗೊಂಡ್ಬಿಟ್ರು. ಅವತ್ತು ಇಷ್ಟು ಬಿಲ್ಡಪ್ ಇರ್ಲಿಲ್ಲಪ್ಪ. ಈ ರೇಂಜಿಗೆ ಈ ವೈಭವ, ಈ ಮೆರಗು, ಈ ಏನು ಶೋ ಅವತ್ತು ಇರಲಿಲ್ಲ. ಏನ್ ಇದ್ದಕ್ಕಿದ್ದಾಗೆ ಏನು ಪಾಪ ಜನರನ್ನೆಲ್ಲ ಬನ್ನಿ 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 ಅಂತ ಕರೆದ್ಬಿಟ್ಟು ಎಲ್ಲರೂ ಬನ್ನಿ ಬನ್ನಿ ವಿಧಾನಸೌಧದ ಮುಂದೆ ಅಂತ ಕರೆದ್ರು. ಕರೆದ್ಬಿಟ್ಟು ಅವ್ರ ಪ್ರಾಣನೇ ತಗೊಂಡು ಇವತ್ತು ಎಲ್ಲರೂ ಆಟಗಾರರಿಗೆ ಸನ್ಮಾನ ಆಗಿರ್ಲಿಲ್ಲ, ನಿಮ್ಮ ಮಕ್ಕಳು ನಿಮ್ಮ ಮೊಮ್ಮಕ್ಕಳು ನಿಮ್ಮ ಸನ್ಮಾನ ಆಗಿತ್ತು. ಮಂತ್ರಿಗಳ ಸನ್ಮಾನ, ಅವ್ರ ಕುಟುಂಬದ ಸನ್ಮಾನ, ಆಟಗಾರರ ಸನ್ಮಾನ ಆಗಿರ್ಲಿಲ್ಲ. ಅದು ನಿಜಕ್ಕೂ ಇಡೀ ರಾಜ್ಯಕ್ಕೆ, ಕ್ರಿಕೆಟ್ಗೆ ಮತ್ತು ರಾಜ್ಯಕ್ಕೆ ಅವಮಾನವನ್ನ ಮಾಡಿದಂತ ಏನಾರ ಏನಾರ ಸರ್ಕಾರ ಇದ್ರೆ ಇಂದಿನ ಕಾಂಗ್ರೆಸ್ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು, ಇಡೀ ಅವರ ಸಚಿವ ಸಂಪುಟ ತಲೆ ತಗ್ಗಿಸೋ ರೀತಿನಲ್ಲಿ ಇಷ್ಟು ಒಬ್ಬ ದೇ ರಾಜ್ಯದ ಆಡಳಿತ ಮಾಡುವಂತ ನಾಯಕರು ಇಷ್ಟು ಚೀಪ್ ಪಬ್ಲಿಸಿಟಿಗೆ ಮುಂದಾಗ್ತಾರೆ ಅನ್ನೋದಕ್ಕೆ ಇದೇ ಒಂದು ನಿಜಕ್ಕೂ ಹಾಸ್ಯಾಸ್ಪದವಾಗಿರುವಂತ ಒಂದು ಸರ್ಕಾರ ಏನಾಗಿದ್ರೆ ಈ ಕಾಂಗ್ರೆಸ್ ಸರ್ಕಾರ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ. ಇವತ್ತು ಡಿಕುನಾ ಅವರ ವರದಿ ಏನು ಇವರಿಗೆ ಕವರಪ್ ಕವರಪ್ಪನ್ನ ಮಾಡ್ಕೊಳ್ಳಿಕ್ಕೆ ಹೊರಟಿದ್ದಾರೆ ಅಂತ ನೇರವಾಗಿ ಆಪಾದನೆ ಮಾಡಕ್ಕೆ ಇಷ್ಟಪಡ್ತೀವಿ. ಇವತ್ತು ಹೈಕೋರ್ಟ್ ಈ ಮ್ಯಾಟರ್ನ ಏರ್ ಮಾಡ್ತಿರ್ಬೇಕಾದ್ರೆ ಹೈಕೋರ್ಟ್ ಅಲ್ಲಿ ರಾಜ್ಯ ಸರ್ಕಾರ ಹೇಳ್ತಾರೆ, ದಯವಿಟ್ಟು ನಾವು ಕೊಡುವಂತ ಯಾವುದೇ ಮಾಹಿತಿಯನ್ನ ನೀವು ಬಹಿರಂಗವಾಗಿ ಪಬ್ಲಿಕ್ ಡೊಮೈನ್ ಅಲ್ಲಿ ಶೇರ್ ಮಾಡಬೇಡಿ ಅಂತ ಕೋರ್ಟಿಗೆ ಹೇಳ್ತಾರೆ. ಇಲ್ಲಿ ವರದಿ ಕೊಡ್ತಾ ಇದ್ದಾಗೇನೆ
ಸೆಲೆಕ್ಟಿವ್ ವರದಿ.
ಇನ್ನ ಎಕ್ಸೆಪ್ಟ್ ಮಾಡಿಲ್ಲ. ಎಕ್ಸೆಪ್ಟ್ ಮಾಡಿದಾರ ಸರ್?
ಇಲ್ಲ ಸರ್,
ಕ್ಯಾಬಿನೆಟ್ ನಲ್ಲಿ ಇಟ್ಟಿದಾರ ಸರ್?
ಮುಂದಿನ ವಾರ ಚರ್ಚೆ ಮಾಡ್ತಾರೆ ಅಂತ ಈಗ.
ಮತ್ತೆ ಹೇಗೆ ಪಬ್ಲಿಕ್ ಆಯ್ತು? ಹೇಗೆ ಪಬ್ಲಿಕ್ ಕೊಟ್ರು? ಇದ್ರ ಬಗ್ಗೆ ಚರ್ಚೆನೆ ಮಾಡ್ದೇನೆ. ಡಿಫೆನ್ಸ್ ಲೈನ್ ಇದು. ಸರ್ಕಾರ ಪರ್ಮಿಷನ್ ಕೊಡದೇ ಒಂದು ಈವೆಂಟ್ ಹೆಂಗಾಗುತ್ತೆ? ಇದನ್ನ ಸರ್ಕಾರ ಹಂಗಿರ ಬದುಕಿದ್ರ ಸತ್ತಿದ್ರ? ಇಷ್ಟು ಲಕ್ಷಾಂತರ ಜನ ಬರ್ತಿದ್ದಾರೆ ಅಂದ್ರೆ ಒಂದು ಹೇಗ್ ಬರ್ತಾರೆ ಒಂದು ಸ್ಥಳಕ್ಕೆ? ಕಂಟ್ ಕೆ ಸಿ ಎ ಸ್ಟೇಡಿಯಂಗೆ ಜನ ಇಡೀ ಬೆಂಗಳೂರಿಂದ ಕರ್ನಾಟಕದಿಂದ ಬರಬೇಕು ಅಂದ್ರೆ ಎಲ್ಲಿಂದ ಬರ್ತಾರೆ? ಬರ್ತಿದ್ರೆ ನಿಮ್ ಕ್ಯಾಮ್ರಾಗಳು ಕಾಣಲ್ವಾ? ಇಂಟೆಲಿಜೆನ್ಸ್ ಕಾಣಲ್ವಾ? ಟ್ರೈನ್ ಅಲ್ಲಿ ಬರಬೇಕು, ವೆಹಿಕಲ್ ನಲ್ಲಿ ಬರಬೇಕು, ಮಾಹಿತಿಗಳು ಇಂಟೆಲಿಜೆನ್ಸ್ ಇರಲ್ವಾ? ಎಷ್ಟು ಜನ ಬರ್ತಿದ್ದಾರೆ, ಇಲ್ಲಿಗೆ ಸೇರ್ತಿದ್ದಾರೆ, ಹೇಗೆ ನಿರ್ವಹಣೆ ಮಾಡಬೇಕು? ಸ್ಟೇಡಿಯಂ ಕೆಪಾಸಿಟಿ ಇರೋದು ಮೂವತ್ತ ಎರಡು ಸಾವಿರನ ಮೂವತ್ತೆರಡು ಸಾವಿರ ಇರೋದು, ಎಷ್ಟು ಲಕ್ಷ ಜನ ಬರ್ತಿದ್ದಾರೆ ಅಂತ ಜ್ಞಾನನೇ ಇಲ್ವಾ ನಿಮ್ಗೆ? ಲಾ ಅಂಡ್ ಆರ್ಡರ್ ಮ್ಯಾನೇಜ್ ಮಾಡೋದು ಯಾರ ಜವಾಬ್ದಾರಿ? ಸರ್ಕಾರದ್ದು. ಹಾಗಿದ್ರೆ ಪರ್ಮಿಷನ್ ಇಲ್ಲ ಅಂದ್ರೆ ನಿಮ್ಮ ಉಪಮುಖ್ಯಮಂತ್ರಿ ಹೆಂಗೆ ನೀವು ಕಣ್ಣು ಕೆ ಸಿ ಎಸ್ ಸ್ಟೇಡಿಯಂ ಒಳಗಡೆ ಹೋದ್ರು? ಕಪ್ಪಿಗೆ ಹೇಗೆ ಮುತ್ಕೊಡ್ತಾ ಕೂತಿದ್ರು? ಪರ್ಮಿಷನ್ ಇಲ್ಲ ಅಂದ್ರೆ ಇವೆಂಟ್ಗೆ ಹೆಂಗ್ ಹೋದ್ರು, ಯಾಕೆ ಹೋದ್ರು, ಹೆಂಗ್ ಹೋದ್ರು? ಅಲ್ಲಿ ಜನ ಸಾಯ್ತಿದ್ರು ಕಪ್ಪನ್ನು ಕೊಟ್ಕೊಂಡು ಮುತ್ತು ಕೊಟ್ಕೊಂಡು ಕೂತಿದ್ರಲ್ಲ. ಆ ಕಡೆ ನೋಡ್ರೆ ಮುಖ್ಯಮಂತ್ರಿಗಳು ಜನ ಸಾಯ್ತಿದಾರೆ ಅಂತ ಗೊತ್ತಾಗಿದ್ರು ಸಹ ಇವತ್ತು ಜನಾರ್ದನ್ ಹೋಟ್ಲಲ್ಲಿ ಮಸಾಲೆ ದೋಸೆ ತಿಂತಿದ್ರು. ಅವ್ರಿಗೂ ವಿಧಾನಸೌಧದಲ್ಲಿ ಪರ್ಮಿಷನ್ ಕೊಟ್ಟಿಲ್ಲ ಅಂತ ಅವರು ಹೇಳ್ತಿದ್ದಾರೆ ತಾನೆ. ಮತ್ತೆ ಈವೆಂಟ್ ಹೆಂಗ್ ನಡೀತು? ಪರ್ಮಿಷನ್ ಕೊಟ್ಟಿಲ್ಲ ಅಂತ ಹೇಳಿದ್ರು, ಮತ್ತೆ ಹೆಂಗ್ ಈವೆಂಟ್ ನಡೀತು? ಯಾರು ನಡೆಸಿರೋರು? ಅಲ್ಲೂ ಬಂದು ಕೆ ಸಿ ಆರ್ ನಡೆಸ್ಬಿಟ್ರ? ಸರ್ಕಾರನು ಕೆ ಸಿ ಎ ನಡೆಸ್ತಾ ಇದೆ, ಸರ್ಕಾರನು ಆರ್ ಸಿ ಬಿ ಅವ್ರು ನಡೆಸ್ತಿದ್ದಾರೆ, ಸರ್ಕಾರನು ಡಿ ಎನ್ ಎ ನಡೆಸ್ತಿದೆ ಅಂತ ಇವರೇ ಒಪ್ಕೊಂಡಿದ್ದಾರೆ. ನಾನು ಹೇಳ್ತಾ ಇಲ್ಲ, ಇದು ಸರ್ಕಾರನ ಇವತ್ತು ಮುಖ್ಯಮಂತ್ರಿ ನಡೆಸಿಲ್ಲ, ಸರ್ಕಾರ ಇಲ್ಲಿಲ್ಲ, ಮುಖ್ಯ ಕಾರ್ಯದರ್ಶಿ ಇಲ್ಲ, ಯಾವ ಆಡಳಿತ ಇಲ್ಲ. ಕೆ ಸಿ ಅವರು ರಘುರಾಮ್ ರಘುರಾಮ್ ಭಟ್ ಅಲ್ಲ, ಭಟ್ ಶಂಕರ್ ಅವರು, ರಘುರಾಮ್ ಭಟ್ ಅವರು, R C B Venkata, D N A Venkat ಅವರು, ಆರ್ ಸಿ ಬಿಗೂ ಅವರೇನಾ, ಅವರೇ ನಡೆಸ್ತಾ ಇದಾರಪ್ಪ ಸರ್ಕಾರ.
Venkatavardhan.
ನಾಚಿಕೆ ಆಗ್ಬೇಕು ಇವರಿಗೆ. ಸಾಧನಾ ಸಮಾವೇಶ ಇದೇ ನಿಮ್ ಸಾಧನೆ, ಜನರ ಜೀವ ತಗೊಳ್ಳೋದೇ ನಿಮ್ ಸಾಧನೆ ಆಗಿದೆ. ನಿಮ್ ಕೈನಲ್ಲಿ ಅಧಿಕಾರ ಕೊಟ್ಟು ಆ ರಾಜ್ಯದ ಆಡಳಿತ ಮಾಡಿ ಅಂತ ಕೊಟ್ರೆ ಜನರ ಜೀವ ತಗೊಳ್ಳುವಂತ ಏನಾರ ಸರ್ಕಾರ ಇದ್ರೆ, ಯಮದೂತರಿದ್ರೆ ನೀವೇನೆ ಅಧಿಕಾರದಲ್ಲಿರುವಂತ ಯಮದೂತರು ಈ ಕಾಂಗ್ರೆಸ್ ಸರ್ಕಾರ ಆಗಿದೆ. ಹಾಗಾಗಿ ಈ ಒಂದು ವರದಿ ಕೊಟ್ಟಿರೋದು ನಿಜಕ್ಕೂ ಖಂಡನೀಯ. ಬರೀ ಎಲ್ಲ ದೋಷವನ್ನ, ಎಲ್ಲ ಆಪಾದನೆಗಳನ್ನ ಕೇವಲ ಪೊಲೀಸ್ ಅಧಿಕಾರಿಗಳು ಪೊಲೀಸ್ ಅಧಿಕಾರಿಗಳು ಮಾಡಲ್ಲ, ಮಾಡಬಾರ್ದು ಅಂತ ಬಹಳ ಸ್ಪಷ್ಟ ನಿಲುವನ್ನ ತಗೊಂಡಿದ್ರು. R C R C B, K C A ಮತ್ತು ಡಿ ಎನ್ ಎ ಮೇಲೆ ಈ ಜವಾಬ್ದಾರಿನ, ಮತ್ತೆ ಕೊಹ್ಲಿ ಅವ್ರ ಮೇಲೆ, ವಿರಾಟ್ ಕೊಹ್ಲಿ ಅವ್ರ ಮೇಲೂ ಜವಾಬ್ದಾರಿಯನ್ನು ವಹಿಸಿಕೊಟ್ಟಿರೋದು. ಪಾಪ ಅವ್ರು ಇನ್ನೇನು ಕರ್ನಾಟಕಕ್ಕೆ ಈಗಲೇ ಯಾರು ಮ್ಯಾಚ್ ಬರಲ್ಲ ಅಂತ ನಿರ್ಧಾರ ಮಾಡಿಬಿಟ್ಟಿದ್ದಾರೆ. ಇನ್ನ ಈಗ ಇಂಡಸ್ಟ್ರಿಗಳು ಓಡಾಡೋಕೆ ಆಗ್ತಾ ಇತ್ತು, ಇನ್ನು ಯಾವ ಆಟನೂ ಕ್ರಿಕೆಟ್ ಇಲ್ಲದಂಗೆ ಓಡೋಗ್ತಾರೆ. ಸೊ ಅಂತ ಪರಿಸ್ಥಿತಿಯಲ್ಲಿ ಕರ್ನಾಟಕ ಬೆಂಗಳೂರು ಬರಬೇಕಾದ್ರೆ ಯೋಚನೆ ಮಾಡಬೇಕು ಅನ್ನುವಂಥ ಪರಿಸ್ಥಿತಿ ಇವತ್ತು ಎಲ್ಲರಿಗೂ ಭಯ ಹುಟ್ಟಿಸ್ಬಿಟ್ಟಿದ್ದಾರೆ. ಏನ್ ಭಾಸ್ಕರ್, ಇದು ಭಯ ಹುಟ್ಟಿಸ್ ಕರ್ನಾಟಕ ಅಂದ್ರೆ ಇಡೀ ದೇಶದಲ್ಲಿ ಸ್ನೇಹಮಯ ರಾಜ್ಯ, progressive state, most progressive state. ಇಡೀ ದೇಶದಲ್ಲಿ ಏನಾರು ಒಂದು ಪ್ರೋಗ್ರೆಸಿವ್ ಸ್ಟೇಟ್ ಅಂತ ಏನಾರು ಇದ್ರೆ ಅದು ನಮ್ಮ ಕರ್ನಾಟಕ ರಾಜ್ಯ. ಇವತ್ತು ನಮ್ಮ ರಾಜ್ಯಕ್ಕೆ ಕಳಂಕ ತರುವಂತ ಕೆಲಸವನ್ನ, ತಲೆ ತಗ್ಗಿಸುವಂತ ಕೆಲಸವನ್ನ ಇವತ್ತು ಸಾಧನೆ ಮಾಡಕ್ಕೆ, ಸಾಧನಾ ಸಮಾವೇಶವನ್ನು ಮಾಡ್ತಿರುವಂತ ಈ ಕಾಂಗ್ರೆಸ್ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ನೇರವಾಗಿ ಈ ತುಳಿತಕ್ಕೆ ಸಂಪೂರ್ಣ ಜವಾಬ್ದಾರಿ ಮತ್ತು ಕೆಟ್ಟ ಆಡಳಿತ ಮತ್ತು ಎಲ್ಲ ಹಗರಣಕ್ಕೆ ಸ್ಕ್ಯಾಮ್ ಕಿಂಗ್ಸ್ ಅಂತ ಏನಾದ್ರು ಇದ್ರೆ ಈ ಕಾಂಗ್ರೆಸ್ ಸರ್ಕಾರ ಅಂತ ಬಹಳ ಸ್ಪಷ್ಟವಾಗಿ ಹೇಳಿ ಇಷ್ಟು ಈ ವಿಚಾರಗಳನ್ನು ಹೇಳ್ತೀನಿ.